ಆಲ್ಮೋಸ್ಟ್ ರೀಸನಬಲ್ ಪ್ರೈಸ್ ಇನ್ನೂರ ಇಪ್ಪತ್ತು ರೂಪಾಯಿಗೆ ಯಾರಿಗೂ ನಿಮಗೆ ಹೈದರಾಬಾದಿ ಬಿರಿಯಾನಿ ಕೊಡ್ತಾರೆ. ಓಹೋ,
ನಮ್ಮ ಹತ್ರ ಹದಿನೆಂಟು ಟೈಪ್ಸ್ ಆಫ್ ಸ್ಟಾರ್ಟರ್ಸ್ ಇರುತ್ತೆ. ನಮ್ಮ ಹತ್ರ ಎಲ್ಲರೂ ಬಂದು ತಿನ್ಬೇಕು, ಖುಷಿ ಆಗ್ಬೇಕು ತಿಂದ್ಮೇಲೆ.
ಹ್ಞೂ
ಚೆನ್ನಾಗಿ ಒಳ್ಳೆ ಊಟ ಹೈದರಾಬಾದ್ ಬಿರಿಯಾನಿ ತಿನ್ಬೇಕಂದ್ರೆ ಒರಿಜಿನಲ್ ಹೈದರಾಬಾದ್ ಓಲ್ಡ್ ಸಿಟಿ ಬಿರಿಯಾನಿ ನಮ್ಮ ಹತ್ರ ಸಿಗುತ್ತೆ.
ಹಲೋ ಅಂತ ಮಸ್ತಿ ಶಾರೂಖ್, ನೀವು ನೋಡ್ತಿರೋದು GALLI FOODS. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಾಕದಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒಂದೊಳ್ಳೆ ನಾನ್ ವೆಜ್ ಲಂಚ್ ನಾಕೌಟ್ ಮಾಡ್ಕೊಂಡು ಹೋಗೋಣ ಅಂತ ಒಂದು ಜಾಗಕ್ಕೆ ಬಂದಿದ್ದೀನಿ. ಸೊ ಬಂದಿರೋ ಜಾಗ ಬಂದು Reddy Kaccha Dum Biryani ಅಂತ. ಇದೇನು ಗುರು ಇದು ರೆಡ್ಡಿ ಓಕೆ, ಆಂಧ್ರದವರು ಅವೆಲ್ಲ ಫೈನು, ಬಟ್ ಇದೇನಿದು ಕಚ್ಚಾ ಏನಂತ ಹೇಳ್ತಿರಲ್ಲ. ಸೊ ಕಚ್ಚಾ ಅನ್ನೋದು ಹೈದರಾಬಾದ್ ಕಡೆ ಎಲ್ಲ ನೀವು ಬಿರಿಯಾನಿ ತಿಂದಿರ್ತಿರಲ್ಲ, ಹೈದರಾಬಾದಿ ಬಿರಿಯಾನಿ. ಸೊ ಬೇಸ್ ಮಸಾಲೆ ಏನಿದೆಯಲ್ಲ, ಸೊ ಅದನ್ನ ಕಚ್ಚಾ ಅಂತ ಕರೀತಾರೆ, ಆ ಮೇನ್ಲಿ ಆ ಮಸಾಲೆನ. So that is what Reddy Kaccha Dum Biryani ಅಂತ. ಅಂಡ್ ಇವ್ರು ಬಂದು ಮೇನ್ಲಿ ಹೈಲೈಟ್ ಮಾಡೋದು ಬಂದು ಇವರ ಹೈದರಾಬಾದಿ ಬಿರಿಯಾನಿ, ಆಥೆಂಟಿಕ್ ಹೈದರಾಬಾದಿ ಬಿರಿಯಾನಿನ ಸರ್ವ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದನ್ನ ಕೇಳ್ಪಟ್ಟೆ ಇಲ್ಲಿ ಬಂದಿದ್ದು ನಾನು. ಆ್ಯಂಡ್ ಇನ್ನೊಂದು ಮೇನ್ ಪಾಯಿಂಟ್ ಬಂದು ಕಡಿಮೆ ರೇಟಿಗೆ just for two twenty rupees ನಿಮಗೆ ಹೈದರಾಬಾದಿ ಬಿರಿಯಾನಿ ಸರ್ವ್ ಮಾಡ್ತಾರೆ. ಅದು ಭಾಳ ಲೈಕ್ ಒಂದು ರೀತಿ ಡಿಫ್ರೆಂಟ್ ಆಗಿ ಅನಿಸುತ್ತೆ. ಯಾಕಂದರೆ ನಾನು ತಿಂದಿರೋ ಕಡೆ ಎಲ್ಲ ಹೈದರಾಬಾದಿ ಬಿರಿಯಾನಿ ಒಂದು ಮುನ್ನೂರೈವತ್ತು ನಾನ್ನೂರು ಆ ರೇಂಜಿಗೆ ಇರುತ್ತೆ. ಬಟ್ ಇಲ್ಲಿ ಬಂದು ಇವರು ಜಸ್ಟ್ ಫಾರ್ ಟೂ ಟ್ವೆಂಟಿ ರುಪೀಸಿಗೆ ಸರ್ವ್ ಮಾಡ್ತಾರೆ. ಅದು ನನಗೆ ಲಿಟ್ರಲಿ ಇಷ್ಟ ಆಯಿತು. ಇದು ಎಕ್ಸಾಕ್ಟ್ ಆಗಿ ನಿಮಗೆ ಹೆಬ್ಬಾಳು ಕೆಂಪಪುರ ಮೇನ್ ರೋಡ್ ಅಂತ ಇದೆ ಒಂದು ಏರಿಯಾ. ಸೊ ಅಲ್ಲಿ ಲೊಕೇಟ್ ಆಗಿರುತ್ತೆ. ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಒಳಗಡೆ ಹೋಗಿ ಸ್ವಲ್ಪ ಕುಕಿಂಗ್ ಶಾರ್ಟ್ಸು ಅವೆಲ್ಲ ಸ್ವಲ್ಪ ಹಂಗೆ ನೋಡಿ ಅಂತ ನೀವು ಮಜಾ ಮಾಡಿ, then owner ಹತ್ರನೂ ಮಾತಾಡಿ ಇನ್ನು ಇನ್ ಡೀಟೇಲ್ ಆಗಿ ಕೇಳಿ ತಿಳಿಸ್ಕೊಳ್ಳೋದು. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಲೈಟಾಗಿ ಸ್ವಲ್ಪ ಮಧ್ಯಾಹ್ನ ಹೊತ್ತು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದು ಟಯರ್ಡ್ ಅನಿಸ್ತೈತೆ. ಈಗ ಬಂದು ಬಿಸಿ ಬಿಸಿ ಅಥೆಂಟಿಕ್ ಅಸ್ಲಿ ಹೈದರಾಬಾದಿ ದಮ್ ಬಿರಿಯಾನಿ, ಅದು ಅಸ್ಲಿ ಇದೆಯಾ ಅಥವಾ ನಕಲಿ ಇದೆಯಾ ಅಂತ ಒಳಗಡೆ ಹೋಗಿ ನೋಡೋಣ ಬನ್ನಿ.
Alright ಅಂತಮ್ಮ, ಸೊ ಇಲ್ಲಿ ಬಂದು ಇವರ ಸ್ಪೆಷಲ್ ಆದಂಥ ಐಟಮ್ಸು ಆಲ್ಮೋಸ್ಟ್ ಅವರ ಒಂದು ಮೆನ್ಯೂಸಲ್ಲಿ ಬೇಜಾನ್ ಐಟಮ್ಸ್ ಐತೆ. ಅಲ್ಲಿ ಡಿಸ್ಪ್ಲೇಲ್ಲೂ ಸಹ ಒಂದು ಹನ್ನೊಂದು ಪ್ಲಸ್ ಐಟಮ್ಸ್ ಸಿಕ್ಕವ್ರೆ. ಬಟ್ ಅದರಿಂದ ಒಂದಷ್ಟು ಐಟಮ್ ಸೆಲೆಕ್ಟೆಡ್ ಆಗಿ ಒಂದು ಆರರಿಂದ ಏಳು ಐಟಮ್ಸು ಸ್ಟಾರ್ಟರ್ಸ್ ತಗೊಂಡಿದ್ದೀನಿ. ಜೊತೆಗೆ ಬಂದು ಸ್ಪೆಷಲಿ ಇವರ ಬಿರಿಯಾನಿ, ಹೈದರಾಬಾದಿ ಬಿರಿಯಾನಿ ಇದೆಯಲ್ಲ, ಅದು ಮೇನ್ ಹೈಲೈಟು. ಫಸ್ಟ್ ನಾನು ಸ್ಟಾರ್ಟರ್ಸ್ ಅಂತಲೇ ಇಳಿತೀನಿ. So this is Majestic chicken. ಹ್ಞೂ ಈ ಚಿಕನ್ ಸ್ಟ್ರಿಪ್ ಪೀಸಸ್ ಬರುತ್ತಲ್ಲ, ಆ ಥರ ಸ್ಲೈಸ್ದಾಗ ಕಟ್ ಮಾಡೋರೆ. ಆ್ಯಂಡ್ ಅದರಲ್ಲಿ ಅರ್ಶಿನ ಪುಡಿ, ಆ ಟರ್ಮರಿಕ್ ಅದರ ಘಮ ಜಾಸ್ತಿ ಬರುತ್ತೆ. ಆ್ಯಂಡ್ ಎಸ್ಪೆಷಲಿ ಇವ್ರು ಹಾಕಿರೋ ಮಸಾಲೆ, ಆ ಪಂಚ್ ಆಫ್ ಖಾರ ಜಾಸ್ತಿ ಇರಲ್ಲ, ಲೈಟಾಗಿರುತ್ತೆ, ಸ್ವೀಟಾಗೂ ಇರುತ್ತೆ, ಹುಳಿ ಅಂಶನೂ ಇರುತ್ತೆ ಇದರಲ್ಲಿ. ಟಕ ಟೆಂಡರ್ ಮೀಟ್ ಗುರುವೆ, ಭಾಳ ಇಷ್ಟ ಆಯಿತು. ನಿಮಗೆ ಖಾರ ಬೇಡ, ಮೈಲ್ಡಾಗಿರಬೇಕು, ಆ ಥರನೆಲ್ಲ ಟ್ರೈ ಮಾಡೋ ಥರ ಇದ್ದರೆ ಡೆಫಿನೆಟ್ಲಿ ಮೆಜೆಸ್ಟಿಕ್ ಚಿಕನ್ನ ಟ್ರೈ ಮಾಡಿ ಇಷ್ಟಪಡ್ತೀರಾ. ಈ ಸ್ಪೆಷಲ್ ಆದಂಥ ಗುಂಟೂರು ಚಿಕನು ಫ್ರೈ. ಹ್ಞೂ ಖಾರ ಸ್ಟಾರ್ಟಿಂಗಲ್ಲಿ ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ಸ್ಲೋಲಿ ಆ ಖಾರ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಚೆನ್ನಾಗೈತೆ, ಟ್ರೈ ಮಾಡ್ಬೋದು. ಬಟ್ ನನಗೆ ಈ ಸ್ಟಾರ್ಟರ್ಸ್ಗೆಲ್ಲ ಹೋಗೋಕ್ಕಿಂತ ಮುಂಚೆ ಇವರ ಬಿರಿಯಾನಿಗೆ ಇಳಬೇಕಂತ ಭಾಳ ಆಸೆ ಐತೆ. ಆ್ಯಂಡು ಈ ವಿಡಿಯೋಗೋಸ್ಕರ ಅಂತ ನಾನು ಸ್ಪೆಷಲಾಗಿ ಬಾಳೆ ಎಲೆಯನ್ನು ತರಿಸಿ ಈ ಥರ ಅರೇಂಜ್ ಮಾಡಿರೋದು. ನೀವು ಬಂದಾಗ ನಿಮಗೆ ಪ್ಲೇಟಲ್ಲಿ ಕೊಡ್ತಾರೆ. ಸೊ ಪ್ಲೇಟ್ ಮೇಲೆ ಒಂದು ಬಾಳೆ ಎಲೆ ಇರುತ್ತೆ, ಅದ್ರಲ್ಲಿ ನಿಮಗೆ ಐಟಮ್ ಜೋಡಿಸಿ ಕೊಟ್ಬಿಡ್ತಾರೆ. ಆಮೇಲೆ ಈ ಕಡೆ ಕಮೆಂಟ್ ಮಾಡಬೇಡಿ, ಬ್ರೋ ಏನು ಬ್ರೋ ನಿನಗೆ ಮಾತ್ರ ಬಾಳೆ ಎಲೆ ನಮಗಿಲ್ವಾ ಅಂತ. ನಿಮಗೆ ತೋರಿಸ್ಕೊಡ್ಬೇಕಲ್ಲ ಆ ಫುಡ್ ಹೇಗಿದೆ ಅಂತ ಅಷ್ಟೇ, ಅದಕ್ಕೆ ಮಾತ್ರನೇ. ಆ್ಯಂಡ್ ರೈಸ್ ನೋಡ್ತಿರ್ಬೋದು, ವಾವ್, ಸಖತ್ ಮೃದುವಾಗಿ ಉದುರುದ್ರಿಯಾಗಿ ಅದ್ಭುತವಾಗೈತೆ. ಆ ಮಸಾಲೆ ಜೊತೆಗೆ ಮೇಯ್ನ್ಲಿ ಹೈದರಾಬಾದ್ ಬಿರಿಯಾನಿಯಲ್ಲಿ ಮಸಾಲೆ ಇಂಪಾರ್ಟೆಂಟು. ಆ ಕನ್ಸಿಸ್ಟೆನ್ಸಿ ಮಸಾಲೆ ಎಷ್ಟಾಗ್ತಿರೋ ಅಷ್ಟೇ ಒಂದು ಫ್ಲೇವರ್ ಕೊಡುತ್ತೆ. ಬಹಳ ಬಿಸಿ ಬಿಸಿಯಾಗೈತೆ. ಓ ವಾಹ್, ಆ್ಯಕ್ಚುಲಿ ಒಂದು ಎರಡು ಮೂರು ಸತಿ ನಾನು ಹೈದರಾಬಾದ್ಗೂ ವಿಸಿಟ್ ಮಾಡಿದ್ದೀನಿ, ಓಕೆನಾ. ಸೊ ಆ್ಯಕ್ಚುಯಲ್ ಅಲ್ಲಿನ ಟೇಸ್ಟ್ ಹೇಗಿರುತ್ತೆ ಅಂತ ನನಗೆ ಗೊತ್ತು. ಸೇಮ್ ಕ್ವಾಲಿಟಿ ಆಫ್ಟರ್ ಹೈದರಾಬಾದಿನ ನಂತರ ಟ್ರೈಯಿಂಗ್ here. ಆ ಫ್ರೈಡ್ ಆನಿಯನ್ಸು, ಅದರಿಂದ ಮೈಲ್ಡ್ ಸ್ವೀಟ್ನೆಸ್ ಬರುತ್ತೆ. ನಂತರ ಬಂದು ಇವರ ಮಸಾಲೆ, ಆ ಪರ್ಫೆಕ್ಟ್ ಖಾರ ಇರುತ್ತೆ. ಜಾಸ್ತಿ ಅತಿ ಹೆಚ್ಚಾಗಿ ನಿಮಗೆ ಖಾರ ಇರಲ್ಲ, ಮೈಲ್ಡ್ ಖಾರನೇ. ಬಟ್ ಆ ಸ್ಪೈಸಿನೆಸ್ ಅನ್ನೋದು ನಿಮಗೆ ಆ ಹೈದರಾಬಾದಿ ಬಿರಿಯಾನಿಯಲ್ಲಿ ಬೇಕು. ಒಟ್ಟು ನನಗೆ ಈ ಪೀಸ್ ಎಲ್ಲ ಯಾವುದು ಬೇಡ, ಬರೀ ಸಿಂಪಲ್ ಒಂದು ರೈಸ್ ಮಾತ್ರ ಕೊಟ್ಬಿಟ್ರು ಆರಾಮಾಗಿ ಖಾಲಿ ಮಾಡ್ತೀನಿ. ಅದನ್ನು ಸಹ ಇವ್ರ ಮನೆಯಲ್ಲಿ ಇಕ್ಕಿದ್ದಾರೆ. ಯಾರು ಬಂದು ಬರೀ ರೈಸ್ ಕೇಳ್ತಾರಾ, ತಗೊಂಡೋಗಿ, ನಿಮಗೂ ಅವೈಲೇಬಲ್ ಇದೆ ಅಂತಲೇ ಇಕ್ಕಿರೋದು. And we have chicken leg piece. ಓಹೋ, ಇದೇನು ಲೆವೆಲಿಗೆ ಬಂದೈತೆ ಅಂತಂದರೆ ಆಹಾ, ಬರೀ ಬೋನು ಸಪ್ರೇಟಾಗಿ ಬಂದ್ಬಿಡ್ಬೇಕು. ಆ ಮಸಾಲೆ ಅನ್ನೋದು ಬರೀ ರೈಸಿಗೆ ಮಾತ್ರ ಅಲ್ಲ, ಆ ಲೆಗ್ ಪೀಸು, ಆ ಚಿಕನ್ ಪೀಸು ಅದಕ್ಕೆ ಬರೀ ಗಂಟೈತೆ. ಸೊ ಕ್ವಾಂಟಿಟಿನೇ ನೋಡಿದೆ ಗುರು, ಇವ್ರ ಹತ್ರ ಬಂದು ಒಂದು ತೌಸಂಡ್ ಮೇಲೆ ಒಂದು ಕಂಟೈನರ್ ಐತೆ. ಆಮೇಲೆ ಅದಕ್ಕಿಂತ ಡಬಲ್ ಆಗಿ ಒಂದು ಫ್ಯಾಮಿಲಿ ಪ್ಯಾಕ್ ಇಕ್ಕವ್ರೆ. ಆ ಕಂಟೈನರ್ ಪೂರ್ತಿ ತುಂಬಿಸ್ಕೊಡ್ತಾರೆ ಟಾಪ್ ಎಜ್ವರೆಗೆ. ಆರಾಮ್ಸೆ ಒಂದು ನೀವು ಬಾಕ್ಸ್ ತಗೊಂಡ್ರು ಸಹ ತೌಸಂಡ್ ಎಮ್ ಎಲ್ದು ಇಬ್ಬರು ಆರಾಮಾಗಿ ತಿನ್ಬೋದು, ಇಬ್ಬರಲ್ಲ ಮೂವರು ತಿನ್ಬೋದು, ಆ ಥರ ಒಂದು ಕ್ವಾಂಟಿಟಿಯಲ್ಲಿ ಕೊಡ್ತಾರೆ. ಇದರಲ್ಲಿ ಅದು ನನಗೆ ಇಷ್ಟ ಆಯಿತು. ಆ್ಯಂಡ್ ಪ್ರೈಸಿಂಗ್ಸ್ ಬಂದು ಈ ಒಂದು ಲೊಕ್ಯಾಲಿಟಿಯಲ್ಲಿ, ಈ I T B T ಕಂಪನಿಗಳಿರೋ ಲೊಕ್ಯಾಲಿಟಿಯಲ್ಲಿ ನಿಮಗೆ ಕ್ವಾಲಿಟಿ ಜೊತೆಗೆ ಕ್ವಾಂಟಿಟಿ then price ತುಂಬ ಕಡಿಮೆ ಕೊಡ್ತಿರೋದು ನನಗೆ ಗೊತ್ತಿರೋ ಮಟ್ಟಿಗೆ ಇವರೊಬ್ಬರೇ ಅನಿಸುತ್ತೆ. ಒಂದು ಬರೀ ಇನ್ನೂರ ಇಪ್ಪತ್ತು ರೂಪಾಯಿ ಈ ಒಂದು ಹೈದರಾಬಾದಿ ಬಿರಿಯಾನಿ. ನೆಕ್ಸ್ಟ್ ಬಂದು ಬ್ಲ್ಯಾಕ್ ಪೆಪ್ಪರು, ಆ ಪೆಪ್ಪರ್ ಗಾ ಘಾಟ್ ಹೊಡೆಯುತ್ತೆ ನಿಮಗೆ. And we have like chicken ಬಂದು ತಯಾರಾಗಿ ಬಂದೈತೆ. ನಿಜ ಕಿಚನ್ ಒಳಗೆ ಹೋಗಿ ಬಂದೆ, ಒಂದು ಕಾಂಪ್ಯಾಕ್ಟ್ ಜಾಗ, ಬಟ್ ಹಲವಾರು ಐಟಮ್ಸ್ ಮಾಡ್ತಾರೆ ಗುರುವೆ. ಅದು ಹೇಗಂತ ಗೊತ್ತಿಲ್ಲ ನನಗೆ. ಸೊ ಇಲ್ಲೊಂದು ವೆರೈಟಿ ಆಫ್ ಚಿಕನ್ ಐತೆ, ಅದನ್ನ ಹಾಗೆ ಟ್ರೈ ಮಾಡೋಣ. ಹ್ಞೂ ಈಕ್ವಲಿ ನೋಡಿ, ಒಂದೊಂದು ಚಿಕನು ನಿಮಗೆ ಒಂದೊಂದು ಫ್ಲೇವರ್ ಕೊಡುತ್ತೆ, ಒಂದೊಂದು ಮಸಾಲೆ ಐತೆ. ಆ್ಯಂಡ್ ಖಾರ ಅನ್ನೋದು ಆ ಒಂದು ಹೈದ್ರಾಬಾದ್ ಆಂಧ್ರ ಸ್ಟೈಲ್ ಅಲ್ವಾ, ಎಲ್ಲದರಲ್ಲೂ ಖಾರ ಒಂದು ಹೆಚ್ಚು ಜಾಸ್ತಿನೇ ಐತೆ. And we have boneless here. ಹ್ಞೂ ಆ್ಯಕ್ಚುಲಿ ಈ ಬೋನ್ಲೆಸ್ ಅನ್ನೋದು ನಿಮಗೆ ಒಂದು ರೀತಿ ಸೆಮಿ ಗ್ರೇವಿ ಥರ ಕೊಡ್ತಾರೆ. ಇದೇ ಸೇಮ್ ಚಿಕನ್ ನಿಮಗೆ ಫ್ರೈ ಪೀಸ್ ಬಿರಿಯಾನಿ ಕೇಳಿದಾಗ ಅದರೆಲ್ಲ ಕೊಡ್ತಾರೆ ಗುರು, ಟ್ರೈ ಮಾಡಿ. And we have chicken kebab. Chicken kebab ಸ್ವಲ್ಪ ತಗೊಂಡು ಹಂಗೆ ಲೈಟಾಗಿ ಸ್ವಲ್ಪ ಮೊಟ್ಟೆ ತಗೊಂಡು ಆ ರೈಸ್ ಜೊತೆ ಪ್ಯಾಕ್ ಮಾಡಿ. ಆಹಾ, ಇಷ್ಟು ಸ್ಟಾರ್ಟರ್ಸ್ನ ಟ್ರೈ ಮಾಡಿದೆ. ಬಟ್ ನೋಡಿ, ಆ ಖಾರ ನಾರ್ಮಲಾಗಿ ಬೆವರು ಉಳಿಯುತ್ತೆ. ಈ ಖಾರ ತಿನ್ನೋದ್ಮೇಲೆ ಇನ್ನೂ ಜಾಸ್ತಿ ಇಳಿತೈತೆ ಬೆವರು. <clears throat> ನಿಜವಾಗ್ಲೂ ಯಾವುದೋ ಸ್ಟಾರ್ಟರ್ ತಿಂದೆ ಗುರು, ಅದ್ರಲ್ಲಿ ಖಾರ ಒಂದು ರೀತಿ ಆ ಇದು ಅನಿಸುತ್ತೆ, ಆ ಪೆಪ್ಪರು ಖಾರ ಜಾಸ್ತಿ ಹೊಡಿತೈತೆ. ಸ್ಪೈಸಿ ಸ್ಪೈಸಿ ತಿನ್ಬೇಕಂತಂದರೆ ಕರ್ ಕರ್ವಾಗೆ ಡೆಫಿನೆಟ್ಲಿ ಟ್ರೈ ಮಾಡಿ. ನೆಕ್ಸ್ಟ್ ಬಂದು ಚಿಕನ್ ವಿಂಗ್ಸ್ ಐತೆ. ಹ್ಞೂ ಚೆನ್ನಾಗಿದೆ ಗುರು ಇದು. ಮೆಜೆಸ್ಟಿಕ್ ಚಿಕನ್ ತಿಂದ್ವಲ್ಲ, ಸಿಮಿಲರ್ ಟು that ಅದೇ ರೀತಿ ಒಂದು ಕೈಂಡ್ ಆಫ್ ಆ ಮಸಾಲೆ ಆ ಒಂದು ಟೇಸ್ಟಲ್ಲಿ ಐತೆ. ಬಟ್ ಅದಕ್ಕಿಂತ ಲೈಟಾಗಿ ಸ್ವಲ್ಪ ಸಾಫ್ಟಾಗಿ ಹೋಯ್ತು ಇದು. ಆಮೇಲೆ ಒಂದು ಬ್ಯಾಟ್ರಿ ಇಟ್ಟು ಜೊತೆಗೆ ನಿಮಗೆ ರೈತ ಇರುತ್ತೆ, ಶೇರ್ವಾ ಇರುತ್ತೆ, ಸೊ ಅದು ಸಹ ಟ್ರೈ ಮಾಡ್ಬೋದು. And finally we have chicken lollipop ಇದೆ. ಓಹೋ, ಕಬಾಬ್ ಮಸಾಲೆನೂ ಡಿಫ್ರೆಂಟ್ ಆಗೈತೆ ಕಂಪೇರ್ ಟು ಬೇರೆ ಕಡೆ. ಕೋಟಿಂಗ್ ಇರುತ್ತೆ, ಸೊ ಕೋಟಿಂಗ್ ಅನ್ನೋದು ನಿಮಗೆ ಬ್ಯಾಟ್ರಿ ಇಟ್ಟು ಕೋಟಿಂಗು, ನಂತರ ಬಂದು ನಿಮಗೆ ಒಳಗಡೆ ಆ ಕಂಟೆಂಟ್ ಮೀಟ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ನನಗೆ ಲಾಲಿಪಾಪು ಕಬಾಬು ಯಾವ್ದು ಬರೋ ಚೆನ್ನಾಗೈತೆ ಅಂತಂದರೆ ನಾನು ಲಾಲಿಪಾಪ್ ಅಂತೀನಿ. ಬಿಸಿ ಬಿಸಿ ಇದ್ದಾಗ ತಿಂದು ನೋಡಿ, ಇನ್ನು ಮಜ್ಜವಾಗಿರುತ್ತೆ.
ಸೊ ಸುತ್ತಮುತ್ತ ಇದ್ದೀರಾ ಈ ಕಡೆ ಅಂತಂದರೆ ಡೆಫಿನೆಟ್ಲಿ ಟ್ರೈ ಮಾಡಿ, you will like it. Okay, ಆಮೇಲೆ ಬಂದು ಕೆಳಗಡೆ ಕಮೆಂಟ್ ಮಾಡಿ ಹೇಗಿತ್ತು ಬ್ರೋ ಅಂತ ಊಟ. ಆಮೇಲೆ ಇವ್ರ ಹತ್ರ ಸ್ವೀಟ್ ಅನ್ನೋದು ಒಂದು ಸಿಗುತ್ತೆ. ಈಗ ನಮ್ಮ ಮನೆಯಲ್ಲಿ ಸ್ಪೆಷಲ್ ಇವೆಂಟ್ಸು ಅಥವಾ ಏನಾರ ಫಂಕ್ಷನ್ಸ್ ನಡೆದ್ರೆ ಸ್ವೀಟ್ ಕೊಡ್ತಾರೆ, ಓಕೆನಾ? ಸೊ ಅದು ಬಂದು ಲೈಕ್ ಒಂದು ಇವ್ರು ಇವ್ರು ಸರ್ವ್ ಮಾಡೋದು ಬಂದು ಒಂದು ಸಾಬುದಾನ ಸ್ವೀಟು, ಇನ್ನೊಂದು ಬಂದು ರೈಸ್ ಖೀರು. ನಾವು ಮನೇಲಿ ಮಾಡೋದು ರೈಸ್ ಖೀರ್ ಮಾಡ್ತೀವಿ, ಅದ್ರ ಜೊತೆಗೆ ಆ ಬಿರಿಯಾನಿ ಅದೊಂದು ರೀತಿ ಮಜವಾಗಿರುತ್ತೆ. ಸೊ ಅದನ್ನು ಬಂದು ಇವ್ರು ಸರ್ವ್ ಮಾಡ್ತಾರೆ. ಸೊ ಅದು ನನಗೆ ಭಾಳ ಇಷ್ಟ ಆಯಿತು, ಇವತ್ತು ಟ್ರೈ ಮಾಡೋಕ್ಕೆ ಸಿಗ್ತೈತೆ. ಎಲ್ಲ ವಾರ್ ಐಟಮು. ಆಮೇಲೆ ಮಟನ್ ಬಿರಿಯಾನಿ ಸಿಗುತ್ತೆ ಅಂತ ಹೇಳಿದ್ರು, ಬಟ್ ಮಟನ್ ಬಿರಿಯಾನಿ ಬಂದು ಓನ್ಲಿ ಆನ್ ಸಂಡೇ. ನಾನು ಸಂಡೇ ಬಂದಿಲ್ಲ, ಅಕಸ್ಮಾತ್ ನೀವು ಸಂಡೇ ಬಂದರೆ ಖಂಡಿತವಾಗ್ಲೂ ಮಟನ್ ಬಿರಿಯಾನಿ ಟ್ರೈ ಮಾಡಿ. ನಮ್ಮ ಜೊತೆ ಓನರ್ ಇದ್ದಾರೆ, ಮಿಸ್ಟರ್, ನಿಮ್ಮ ಹೆಸರು ಮರ್ತೋದೆ, Anji Reddy.
Anji Reddy.
S. So the Reddy Kaccha Dum ಬಿರಿಯಾನಿನ owner. Sir ತಿಳಿಸ್ಕೊಡಿ, ಯಾವಾಗ ಶುರು ಮಾಡಿದ್ರಿ?
ನಾವು ಸ್ಟಾರ್ಟ್ ಮಾಡಿ ಒಂದು ಹತ್ರ ಹತ್ರ ಒಂದು ಎಂಟು ತಿಂಗಳು ಆಗ್ತಾ ಇದೆ.
ಓಕೆ
ಸೊ ಮೊದಲು ನಮ್ಮ ಚೆಫ್ಗಳು ನಾವೆಲ್ಲ ಹೈದರಾಬಾದಲ್ಲಿ ಮಾಡಿದ್ದೀವಿ.
ಓಕೆ
ಸೊ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ಬೆಂಗಳೂರಲ್ಲಿ ತೋರಿಸ್ಬೇಕು ಒರಿಜಿನಲ್ ಹೈದರಾಬಾದ್ ಬಿರಿಯಾನಿ ಹೆಂಗಿರುತ್ತೆ, ಟೇಸ್ಟ್ ತೋರಿಸ್ಬೇಕಂತ ತಗೊಂಡ್ ಬಂದಿದ್ದೀವಿ.
ಹ್ಞೂ
ಸೊ ಅದಕ್ಕಾಗಿ ಬೆಂಗಳೂರಲ್ಲಿ ಇಟ್ಟಿದ್ದೀವಿ.
ಓಕೆ
ಸೊ ಹತ್ರ ಹತ್ರ ನಮ್ಮ ಹತ್ರ ಹದಿನೆಂಟು ಟೈಪ್ಸ್ ಆಫ್ ಸ್ಟಾರ್ಟರ್ಸ್ ಇರುತ್ತೆ, ಹದಿನೆಂಟು.
ಹದಿನೆಂಟು. ಹಾಂ.
ಆಮೇಲೆ ಬಿರಿಯಾನಿ ನಮ್ಮ ಹತ್ರ ಫೇಮಸ್ ಬಿರಿಯಾನಿ, ಯಾಕಂದ್ರೆ ಅದರಲ್ಲಿರೋ ತುಪ್ಪ ಆಗ್ಲಿ ಎಲ್ಲ ಖಾರ ಆಗ್ಲಿ ನಮ್ಮ ಜಮೀನಿಂದ ಬರೋದು. ಸೊ ಅದರಲ್ಲಿಂದ ನಾವು ಬಿರಿಯಾನಿ ಮಾಡಿದ್ವಿ, ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಸೊ ಹಾ, ಮೆಣಸಿನ ಪುಡಿ ಎಲ್ಲ ತುಪ್ಪನೂ ನಮ್ಮ ಮನೆಯಿಂದನೇ ಬರೋದು.
ಸೊ ಈ ಮೆಣಸಿನ ಪುಡಿ ಎಲ್ಲ ನಿಮ್ಮದೇ ಓನ್ ಅಲ್ವಾ?
ಸೊ ಅದಕ್ಕಾಗಿ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ, home Made ready ಇರುತ್ತೆ.
ಓಕೆ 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 ಎಲ್ಲ home made ingredients. Okay okay
ಇನ್ನೊಂದೇನಂದ್ರೆ ಕಚ್ಚಾ ಅಂದ್ರೆ ಆಕ್ಚುಲಿ ಇದ್ರ ಹೆಸರು ಕಚ್ಚಿ ಅಂತ. ಸೊ ಕಚ್ಚಿ ದಮ್ ಬಿರಿಯಾನಿ ಹೈದರಾಬಾದ್ ಓಲ್ಡ್ ಸಿಟಿಯಲ್ಲಿ ಫೇಮಸ್.
ಹ್ಞೂ ಓಕೆ
ನಮ್ಮ ಚೆಫ್ ಬಂದ್ಬಿಟ್ಟು ಹೈದರಾಬಾದ್ ಓಲ್ಡ್ ಸಿಟಿ ಅವನು. ಸೊ ಇಲ್ಲಿ ಇಡೀ ಬೆಂಗಳೂರಲ್ಲಿ ಎಲ್ಲರೂ ಹೈದರಾಬಾದ್ ಬಿರಿಯಾನಿ ಮಾಡ್ತಾರೆ, ಬಟ್ ನಮ್ಮ ಹತ್ರ ಒರಿಜಿನಲ್ ಸಿಗುತ್ತೆ.
ಹ್ಞೂ ಹ್ಞೂ
ಆದ್ರೆ ಹೈದರಾಬಾದ್ ದಮ್ ಬಿರಿಯಾನಿ ಅಂದ್ರೆ ಒರಿಜಿನಲ್ ನಮ್ಮ ಹತ್ರನೇ ಸಿಗೋದು.
ಎಕ್ಸಾಕ್ಟ್ಲಿ ಸರ್, ಅದೇ ನಾನು ಅದನ್ನೇ ಟ್ರೈ ಮಾಡಿದೆ. ಲಿಟ್ರಲಿ ಅದೇ ನಿಮಗೆ ಹೇಳಿದ್ನಲ್ಲ, ಸೊ ರೀಸೆಂಟ್ಲಿ ಹೋಗಿ ಬಂದೆ ಹೈದ್ರಾಬಾದ್ಗೆ ಅಂತ. ನಂತರ ಬಂದು ಇಲ್ಲಿ ಟ್ರೈ ಮಾಡಿದಾಗ ಆ ಸೇಮ್ ಫೀಲ್ ನನಗೆ ಇಲ್ಲಿ ಸಿಕ್ತು. ನೀವು ನೋಡಿದೆ ಸರ್, ಇಷ್ಟು ಕಡಿಮೆ ಕೊಡೋದಕ್ಕೆ ರೀಸನ್ ಏನು?
ಹೌದು, ಆಕ್ಚುಲಿ ಎಲ್ಲರೂ ಬಂದು ತಿನ್ಬೇಕು ಅಂತ ಕಮ್ಮಿ ರೇಟ್ಗೆ ಇಟ್ಟಿದೆ.
ರೈಟು.
ಆಕ್ಚುಲಿ ನಮ್ಮ ಆಚೆ ಕಡೆ ಇರೋದೆಲ್ಲ ಬೇರೆ ಬೇರೆ ರೇಟ್ ಇರಲಿ, ನಮ್ಮ ಹತ್ರ ಎಲ್ಲರೂ ಬಂದು ತಿನ್ಬೇಕು, ಖುಷಿ ಆಗ್ಬೇಕು ತಿನ್ಮೇಲೆ, ರೀಸನಬಲ್ ರೇಟ್.
ಹ್ಞೂ ರೀಸನಬಲ್ ರೇಟಲ್ಲಿ.
ಅಂದ್ರೆ ಒರಿಜ್ ಇಲ್ಲಿ ಆಕ್ಚುಲಿ ಬಾಸ್ಮತಿ ರೈಸ್ ಒರಿಜಿನಲ್ ಆಗಿ ಮಾಡೋರು ಇಲ್ಲ ಹೈದರಾಬಾದ್ ಬಿರಿಯಾನಿ.
ಹ್ಞೂ
ನಾವು ಅದು original Hyderabad old city taste ಇಲ್ಲಿಗೆ ತಗೊಂಡ್ ಬಂದಿದ್ದೀವಿ. ಓಲ್ಡ್ ಸಿಟಿಯಲ್ಲಿ ಹೈದರಾಬಾದ್ ಬಿರಿಯಾನಿ ಹುಟ್ಟಿರೋದು.
ಎಕ್ಸಾಕ್ಟ್ಲಿ. ಓ
ಸೊ ಅದು ನಿಜಾಮ್ಸ್ ಅವ್ರಿಗೆ ಮಾಡಿಕೊಟ್ಟಿರೋದು ಓಲ್ಡ್ ಸಿಟಿ ಅವರು.
ಹ್ಞೂ
ಓಲ್ಡ್ ಸಿಟಿಯಲ್ಲಿರೋ ಬಿರಿಯಾನಿ ಇಲ್ಲಿ ಇದ್ರೆ ಇಲ್ಲಿ ಟೇಸ್ಟ್ ಸಿಗುತ್ತೆ ಅಂತ ಇಲ್ಲಿ ತಗೊಂಡ್ ಬಂದಿದ್ದೀವಿ.
ಓಕೆ, ಏನೇನು ಸ್ಟಾರ್ಟರ್ ಸಿಗುತ್ತೆ ಸರ್? ಐಟಮ್ಸ್ ಏನೇನಿದೆ? ಫಟಾಫಟ್ ಹೇಳ್ಬಿಡಿ.
ಸ್ಟಾರ್ಟರ್ಸ್ ನಮ್ಮ ಹತ್ರ ಗುಂಟೂರು ಚಿಕನ್ ಫ್ರೈ, gongura chicken fry, Mastick, kebab, wings, lollipop, mutton fry, pepper mutton ಎಲ್ಲ ಐಟಮ್ ಸಿಗುತ್ತೆ.
ಹಾಂ ಹಾಂ
ಕಾಲ್ ಸೂಪು, ಲೆಗ್ಸ್,
ಸೊ ಅಥೆಂಟಿಕ್ ಎಲ್ಲದರಲ್ಲೂ ಒಂದು ಒಂದು ಆಂಧ್ರ ಟಚ್ ಇರುತ್ತೆ.
ತಲೆ ಮಾಂಸ. It actually ನಮ್ದು ಪ್ರಾಪರ್ ಫ್ರಮ್ ಗುಂಟೂರು ಅಲ್ವಾ, ಸೊ ಗುಂಟೂರಲ್ಲಿ ಆಂಧ್ರ ಅಲ್ಲಿ ಇಲ್ಲಿ ಸ್ಪೈಸಿ ಜಾಸ್ತಿ ಇಷ್ಟಪಡ್ತಾರೆ.
ಹ್ಞೂ ಓಕೆ,
ಸೊ ಅದಕ್ಕಾಗಿ ನಾವು ನಮ್ಮ ಹತ್ರ ಎಲ್ಲ ಆಂಧ್ರ ಸ್ಟೈಲ್ ಇರುತ್ತೆ, ಸ್ಪೈಸಿ ಆಗಿರುತ್ತೆ, ಟೇಸ್ಟಿ ಆಗಿರುತ್ತೆ.
ನಿಮ್ಮಲ್ಲಿ ಒಂದು ಯಾವುದೋ ಒಂದು ಪೆಪ್ಪರೋ ಯಾವುದೋ ಒಂದು ತಿಂದೆ, ತಿಂದಿದ ತಕ್ಷಣ ಲಿಟ್ರಲಿ ಸರ್ ಖಾರ ಇತ್ತಲ್ಲ, ತಡೆಯೋಕ್ಕಾಗಲಿಲ್ಲ ನನಗೆ.
ಹೌದು.
ಆ ಪರ್ಫೆಕ್ಟ್ ಸ್ಪೈಸಿ ಅಂತೀವಲ್ಲ, ಆ ರೇಂಜಿಗೆ ಇತ್ತು ಸ್ಪೈಸಿ, ನನಗೆ ಭಾಳ ಇಷ್ಟ ಆಯಿತು.
ಹೌದು
ಆಮೇಲೆ ಇದು ಸರ್ ಎಕ್ಸಾಕ್ಟ್ ಲೊಕೇಶನ್ ಬರುತ್ತೆ?
ಇದು ಎಕ್ಸಾಕ್ಟ್ ಲೊಕೇಶನ್ ಹೆಬ್ಬಾಲ ಹತ್ರ ಕೆಂಪಪುರ ಅಂತ ಇದ್ರೆ ಅಲ್ಲಿ ಕಾಫಿ ಬೋರ್ಡ್ ಲೇಔಟ್ ಪಾರ್ಕ್ ಅಂತ ಇದೆ, ಪಾರ್ಕ್ ಹಿಂದ್ಗಡೆ ಬರುತ್ತೆ ಇದು exact.
ಹ್ಞೂ Okay, timings?
Timings morning eleven thirty to night eleven thirty.
Okay, non stop ಇರುತ್ತೆ ಮಾರ್ನಿಂಗ್.
Non stop ಇರುತ್ತೆ.
ನಾನು ಅದೇ ನೋಡಿ, ಬಿರಿಯಾನಿ ಮಾರ್ನಿಂಗ್ಗೆ ಸರ್ವ್ ಮಾಡ್ತೀರಾ ಹಿಂಗೆ?
ಹಾಂ, ಲೆವೆನ್ ತರ್ಟಿ ಸ್ಟಾರ್ಟ್ ಆಗುತ್ತೆ.
ಲೆವೆನ್ ತರ್ಟಿ ಸ್ಟಾರ್ಟರ್ಸ್ ಎಲ್ಲ ಇನ್ನೂ ಬೇಗನೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹಾಂ, ಲೆವೆನ್ ತರ್ಟಿ. ಹಾಂ, ಬೇಡ ಸ್ಟಾರ್ಟ್ ಆಗುತ್ತೆ.
ಓಕೆ, ಸೊ ಬೆಳಗ್ಗೆ ಬೆಳಗ್ಗೆನೆ ನಿಮಗೆ ನಾನ್ ವೆಜ್ ಫೀಸ್ಟು ಮಾರ್ನಿಂಗ್ ಬಂದ್ರೇ ಸಿಗ್ಬಿಡುತ್ತೆ.
ಹೌದು
ಸೊ ಡೆಫಿನೆಟ್ಲಿ ಒಮ್ಮೆ ಈ ಕಡೆ ಸುತ್ತಮುತ್ತ ಇದ್ದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ನಾನು ಅದನ್ನು ಟ್ರೈ ಮಾಡಿದ್ದೀನಿ, ನಿಮಗೆ ಅದೇ ನಿಮಗೆ ತೋರಿಸ್ಕೊಟ್ಟಿದ್ದು. ಸೊ ಆಮೇಲೆ ಇನ್ನೊಂದು ಸರ್, ನಾವು ಅದನ್ನು ಹೇಳ್ಬಿಡೋಣ, ವಿಡಿಯೋಗೋಸ್ಕರ ಅಂತ ಬಾಳೆ ಎಲೆಲ್ಲ ಇಕ್ಕಿದ್ದು ಲೀಫು.
ಹೌದು.
ಸೊ ಇವ್ರು ಹೇಗೆ ಸರ್ವ್ ಮಾಡ್ತಾರೆ ಅಂದರೆ, ನಿಮಗೆ ಒಂದು ಪ್ಲೇಟಲ್ಲಿ ಒಂದಷ್ಟು ಪ್ಲೇಟ್ ಸೈಜಿಗೆ ಲೀಫ್ ಕಟ್ ಮಾಡಿ ಅದರೊಳಗೆ ನಿಮಗೆ ಬಿರಿಯಾನಿ ಎಲ್ಲ ನೀವು ಹಾಕ್ಕೊಡ್ತೀರಾ.
ಹೌದು, ಕಾಲು ಕೆ ಜಿ ಮಾಂಸ ಒಂದು ಬಿರಿಯಾನಿಗೆ ಹೋಗುತ್ತೆ.
ಕಾಲು ಕೆ ಜಿ ಮಾಂಸ.
ಕಾಲು ಕೆ ಜಿ ಮಾಂಸ ಯಾರು ಕೊಡಲ್ಲ, ನಾವು ಕೊಡ್ತೀವಿ. ಅದೇ ಥರ ಮಟನು ಹಂಗೆ ಕಾಲು ಕೆ ಜಿ ಮಟನು ಕಾಲು ಕೆ ಜಿ ಮಾಂಸ ಕೊಡ್ತೀವಿ.
ಹಾಂ, ಸೊ ಅದು ಮಟನ್ ಬಿರಿಯಾನಿ ಬಂದು ಸಂಡೇ ಓನ್ಲಿ.
ಹಾಂ, ಸಂಡೇ ಓನ್ಲಿ ಮಟನ್ ದಮ್ ಬಿರಿಯಾನಿ. ಇಲ್ಲಿ ಎಲ್ಲ ಕಡೆ ಮಟನ್ ಮಾಡ್ತಾರೆ ಬಿರಿಯಾನಿ, ಬಟ್ ಮಟನ್ ಫ್ರೈ ಮಾಡ್ತಾರೆ, ಫ್ರೈ ಮಾ ಫ್ರೈ ಬಿರಿಯಾನಿ ಮಾಡ್ತಾರೆ.
ಹಾಂ, ಹ್ಞೂ, ದಮ್ ಬಿರಿಯಾನಿ ಸಿಗುತ್ತೆ.
ನಮ್ಮ ಹತ್ರ ಮಟನ್ ದಮ್ ಬಿರಿಯಾನಿ ಸಿಗುತ್ತೆ. ದಮ್ ಬಿರಿಯಾನಿ ಕಾಲು ಕೆ ಜಿ ಮಾಂಸ ಕಾನ್ಸೆಪ್ಟ್ ಅದು.
ಸೂಪರು.
ಆ ಪೀಸ್ ತಿಂದ್ರೆ ಬಿಡಲ್ಲ, ಆ ಥರ ಇರುತ್ತೆ.
ಸೊ ಚಿಕನಲ್ಲೂ ಅಷ್ಟೇ, ಮಟನಲ್ಲೂ ಅಷ್ಟೇ.
ಅಷ್ಟೆಲ್ಲ ಅಷ್ಟೇ.
ಸೂಪರ್ ಸರ್, ಬೇರೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ?
ಬನ್ನಿ, ಎಲ್ಲರೂ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ.
ಹಾಂ,
Original Hyderabad biryani, old city, Hyderabad old city biryani ತಿನ್ಬೇಕಂದ್ರೆ ನಮ್ಮ ಅಂಗಡಿನೇ.
ಎಕ್ಸಾಕ್ಟ್ಲಿ.
ಕಸ್ಟಮರ್ಸ್
ಒಂದು ಒಂದೂವರೆ ಎರಡು ಗಂಟೆಗೆಲ್ಲ ಬಂದುಬಿಟ್ರೆ ಈಗ ನಾವು ನಿಂತಿದ್ದೀವಲ್ಲ ಈ ಜಾಗನೂ ಸಿಗಲ್ಲ ನಿಮಗೆ, ಓಕೆನಾ?
ಸಿಗಲ್ಲ.
ಖಂಡಿತವಾಗ್ಲೂ ನೀವು ಆದರೆ ಬೇಗ ಬನ್ನಿ, ಬೇಗ ತಗೊಂಡು. ಮೋಸ್ಟ್ಲಿ ಬಂದು ಇವ್ರು ಬಂದು ಟೇಕ್ ಅವೇ ಕಾನ್ಸೆಪ್ಟಾಗಿ ಇಲ್ಲಿ ಮಾಡಿದ್ದಾರೆ, ಬಟ್ ಟೇಬಲ್ಸು ಇದೆ.
ಟೇಬಲ್ಸು ಇದೆ.
ಬೆಂಗಳೂರಲ್ಲಿ ನಮ್ಮೂರಲ್ಲಿ ಒಂದು ಆಥೆಂಟಿಕ್ ಅಸ್ಲಿ ಹೈದರಾಬಾದಿ ದಮ್ ಬಿರಿಯಾನಿನ ಸರ್ವ್ ಮಾಡ್ತಿರೋ ಒಂದು ಜಾಗ ಅಂತ ಕೇಳ್ಪಟ್ಟಿನ ಇಲ್ಲಿ ಬಂದಿದ್ದು ನಾನು. ಸೊ ಲಿಟ್ರಲಿ ನಿನಗೆ ಒಂದು ಈಗಲೇ ರೀಸೆಂಟಾಗಿ ನಾವು ರಂಜಾನ್ಗೆ ಹೈದರಾಬಾದಿ ವಿಡಿಯೋ ಮಾಡಿರ್ತೀವಲ್ಲ, ಆ ರಂಜಾನ್ ಸ್ಪೆಷಲ್ ಅಂತ, ಆವಾಗ ಅಲ್ಲಿ ಬಿರಿಯಾನಿ ಟ್ರೈ ಮಾಡಿದ್ದೆ. ಬಟ್ ನಾನು ಅದನ್ನು ರೆಕಾರ್ಡ್ ಏನು ಮಾಡಿಲ್ಲ, ಅದಷ್ಟು ಫ್ಯಾಮಿಲಿ ಜೊತೆ ಹೋಗಿ ಹಾಗೆ ಟ್ರೈ ಮಾಡ್ಕೊ ಬಂದಿದ್ದು. ಆ ಟೈಮಲ್ಲಿ ಟ್ರೈ ಮಾಡಿರೋಂಥ ಬಿರಿಯಾನಿನ ಟೇಸ್ಟು ಲಿಟ್ರಲಿ ನಿನಗೆ ಅದ್ರ ನಂತರ ಇಲ್ಲೇ ನನಗೆ ಸಿಕ್ಕಿದ್ದು. ಆ ಕ್ವಾಲಿಟಿ ಇರಲಿ, ಟೇಸ್ಟ್ ಇರಲಿ, ಆ ಮಸಾಲೆ ಮೇನ್ಲಿ ಹೈದರಾಬಾದಿ ಬಿರಿಯಾನಿಲಿ ಮಸಾಲೆ ಬಂದು ಆ್ಯಪ್ಟಾಗಿರಬೇಕು, ಅದು ಭಾಳ ನನಗೆ ಇಷ್ಟ ಆಯಿತು. ಆ್ಯಂಡ್ ಅದನ್ನು ಬಿಟ್ಟು ಇವ್ರ ಹತ್ರ ಹಲವಾರು ಈ ಒಂದು ನಾನ್ ವೆಜ್ ಸ್ಟಾರ್ಟರ್ಗಳೈತೆ. ಬಟ್ ಅದರಿಂದ ಒಂದು ಟೂ ಟು ತ್ರೀ ಐಟಮ್ಸ್ ಏನು ಗುರು ಅಂತ ಹೇಳಿದ್ರೆ ಲಾಲಿಪಾಪ್ ಇಷ್ಟ ಆಯಿತು. ನಂತರ ಬಂದು ಮೆಜೆಸ್ಟಿಕ್ ಚಿಕನ್, ಖಾರ ಯಾರು ತಿಂತೇ ಇರ್ತೀರಲ್ಲ ಅವ್ರಿಗೆ. ನಂತರ ಬಂದು ಕರಿ ಸ್ಟಾರ್ಟರ್ಸಲ್ಲಿ ಯಾವ್ದಾರ ತೊಗೊಳ್ಳಿ, ಡೆಫಿನೆಟ್ಲಿ ಇಷ್ಟಪಡ್ತೀರಾ, ಯಾಕಂದರೆ ಎಲ್ಲದರಲ್ಲೂ ಖಾರ ಇದ್ದೇ ಇರುತ್ತೆ. ಸೊ ಯಾವ್ದು ಬೇಕಾದ್ರೂ ಆರಾಮಾಗಿ ಮಜಾ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಮೇಯ್ನ್ ಪಾರ್ಟ್ ಬಂದು ಪ್ರೈಸ್ ಗುರು. ಇವ್ರು ಇಕ್ಕಿರೋ ಮೆನ್ಯೂ ಐಟಮ್ಸು ಆಲ್ಮೋಸ್ಟ್ ರೀಸನಬಲ್ ಪ್ರೈಸೆ. ಇನ್ನೂರ ಇಪ್ಪತ್ತು ರೂಪಾಯಿಗೆ ಯಾರು ಗುರು ನಿಮಗೆ ಹೈದರಾಬಾದಿ ಬಿರಿಯಾನಿ ಕೊಡ್ತಾರೆ? That's it. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ. ಸುತ್ತಮುತ್ತ ಇದ್ದೀರಂತಂದರೆ ಡೆಫಿನೆಟ್ಲಿ ಒಂದು ಒಮ್ಮೆ ಟ್ರೈ ಮಾಡಿಬಿಟ್ಟು ಹೋಗಿ, ಹೇಗಿತ್ತಂತ ಮರಿತ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ, ಇದೇ ರೀತಿ ಒಂದು ಹೊಸ ಜಾಗದಲ್ಲಿ ಹೊಸ ಕಾನ್ಸೆಪ್ಟ್ ಜೊತೆ. Until then, bye from Shahrukh.